ಸ್ನೇಹಿತರೆ, ಸರ್ವಜ್ಞ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿಯೇ ವರಕವಿ, ಜನಪದ ಕವಿ, ಜನಪರ ಕವಿ, ಆಶುಕವಿ. ಸರ್ವಜ್ಞ ಕವಿಯ ಕಾವ್ಯ ವಚನ ರೂಪದ್ದಾಗಿದೆ. ವಚನ ಎಂದರೆ ಕುಳಿತುಕೊಂಡು ಬರೆದಿದ್ದಲ್ಲ, ಸಮಾಜದ ಕೆಡುಕುಗಳನ್ನು ಎತ್ತಿ ತೋರಿಸಿ ಅವನ್ನು ವಿಡಂಬಿಸಿ ಹೇಳಿದ ಬುದ್ಧಿಮಾತುಗಳು. ಸರ್ವಜ್ಞನ ತ್ರಿಪದಿಗಳನ್ನ ಸರ್ವಜ್ಞನ ವಚನಗಳೆಂದು ಕರೆದಿದ್ದು ಬಹುಶಃ ಈ ಕಾರಣದಿಂದಲೇ ಇರಬೇಕು. ಈ ಅಭಿವ್ಯಕ್ತಿ ವಾಸ್ತವವಾಗಿ ಒಂದು ಪದ್ಧತಿ. ಹಾಗಾಗಿ ಸರ್ವಜ್ಞ ಎಂಬುದು ಒಂದು ವ್ಯಕ್ತಿಯ ಹೆಸರಾಗಿರದೆ ಕಾವ್ಯ ಪದ್ಧತಿಯ ಹೆಸರು ಎನ್ನಬಹುದು. ಅಂತಹ ಸರ್ವಜ್ಞನ ಒಂದು ತ್ರಿಪದಿಯನ್ನ ಇಂದು ನಾವೆಲ್ಲರೂ ಕಲಿಯೋಣ. ಅದು ಸತ್ಯದ ಮಹಿಮೆ. ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಗದೊಡನಾಟ ಬಚ್ಚಲಿನ ರೊಜ್ಜಿನಂತಿಹುದು ಸರ್ವಜ್ಞ. ಸರ್ವಜ್ಞನ ಈ ಪ್ರಸಿದ್ಧ ವಚನವು ಸಜ್ಜನರ ಸಹವಾಸದ ಮಹತ್ವ ಮತ್ತು ದುರ್ಜನರ ಸಹವಾಸದ ದುಷ್ಪರಿಣಾಮಗಳನ್ನು ಸೊಗಸಾಗಿ ಚಿತ್ರಿಸಿದೆ. ಈ ತ್ರಿಪದಿಯ ಅರ್ಥವನ್ನೊಮ್ಮೆ ನೋಡೋಣ. ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ. ಸ್ನೇಹಿತರೆ, ಇಂದು ಒಳ್ಳೆಯವರ ಸಹವಾಸ ನಿಜಕ್ಕೂ ಕೂಡ ನಮಗೆ ಅಮೃತ ಸಿಕ್ಕಿದಂತೆ. ಒಳ್ಳೆಯ ಜನರ ಸ್ನೇಹ ಮಾಡಬೇಕು ಅಥವಾ ಅವರ ಸಹವಾಸವನ್ನು ಮಾಡಬೇಕು. ಆಗ ನಮಗೆ ಜೀವನದಲ್ಲಿ ನೆಮ್ಮದಿ ಸಿಗುತ್ತೆ. ಅಂತಹ ಒಳ್ಳೆಯ ಜನರ ಸ್ನೇಹ ಸಹವಾಸ ಮಾಡಿದಾಗ ನಾವು ಕಾಡಿನ ಹೆಜ್ಜೇನು ಸವಿಜೇನು ಅದನ್ನು ಸವಿದಷ್ಟು ಸಿಹಿಯಾಗಿರುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ಅತ್ಯಂತ ಸಂತೋಷ ಮತ್ತು ಸಕಾರಾತ್ಮಕ ಅನುಭವಗಳನ್ನು ನಾವು ಪಡೆಯುತ್ತೇವೆ. ಅಷ್ಟೇ ಅಲ್ಲದೆ ನಾವು ಉತ್ತಮ ಆರೋಗ್ಯವನ್ನು ಪಡೆಯುತ್ತೇವೆ. ಉತ್ತಮ ಆರೋಗ್ಯ ಎಂದರೆ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಇವೆರಡನ್ನೂ ಪಡೆದುಕೊಂಡು ನಾವು ಅತ್ಯುತ್ತಮವಾದ ಸಂತೋಷವನ್ನು ಪಡೆದುಕೊಂಡು ಜೀವನದಲ್ಲಿ ಯಶಸ್ವಿ ಮನುಷ್ಯರಾಗಿ ಇರುತ್ತೇವೆ. ಅದೇ ದುರ್ಜನರ ಸಂಘದೊಡನಾಟ ಬಚ್ಚಲ ರೊಜ್ಜಿನಂತಿಹುದು. ಸ್ನೇಹಿತರೆ, ಕೆಟ್ಟ ಜನರ ಸಹವಾಸ ಮಾಡಿದರೆ ಹೇಗಿರುತ್ತೆ ಹೇಳಿ? ಅಥವಾ ಅವರ ಒಡನಾಟ ಮಾಡಿದರೆ ಹೇಗಿರುತ್ತೆ ಹೇಳಿ? ಕೊಳಕು ಬಚ್ಚಲು, ಕೊಳಕು ಬಚ್ಚಲನ್ನು ನೋಡಿರ್ತೀರಲ್ವೇ? ಕೊಳಕು ಬಚ್ಚಲು ಮತ್ತೆ ನಮ್ಮ ಬೀದಿಯಲ್ಲಿ ಮೋರಿಗಳಿರ್ತವೆ. ಸುಮಾರು ದಿವಸದಿಂದ ಆ ಮೋರಿಲಿ ಕೊಳಕನ್ನು ತೆಗೆದೇ ಇರಲ್ಲ, ಅವೆಲ್ಲ ತುಂಬ ದುರ್ನಾತ ಬರ್ತಾ ಇರ್ತವೆ. ಅಂತಹ ದುರ್ನಾತ ಬರುವಂಥವರು ಈ ದುರ್ಜನರು. ಇವರು ಒಂಥರ ತ್ಯಾಜ್ಯಗಳಿದ್ದಂತೆ, ಅಸಹ್ಯಕರ.
ಮತ್ತು ಇವರು ಯಾವಾಗಲೂ ಕೂಡ ಸಮಾಜದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನೇ ಬೀರುವಂಥವರು. ಇವರು ಯಾವಾಗಲೂ ನಕಾರಾತ್ಮಕ ಪರಿಣಾಮಗಳನ್ನೇ ಉಂಟು ಮಾಡ್ತಾ ಇರ್ತಾರೆ ಸಮಾಜದ ಮೇಲೆ. ಆದ್ದರಿಂದ ನಾವು ಇವರನ್ನ ನೆಗ್ಲೆಕ್ಟ್ ಮಾಡಬೇಕು. ಈ ದುರ್ಜನರಿದಾರಲ್ಲ, ಇವರಿಂದ ನಾವು ದೂರ ಇರಬೇಕು. ಆಗ ನಮಗೆ ನೆಮ್ಮದಿ, ಸಂತೋಷ ಎಲ್ಲವೂ ಲಭಿಸುತ್ತದೆ. ಒಟ್ಟಾರೆಯಾಗಿ ಇದರ ಸಾರಾಂಶವನ್ನು ನೋಡುವುದಾದರೆ, ಈ ವಚನದ ಮೂಲಕ ಸರ್ವಜ್ಞ ಕವಿ ನಮ್ಮ ಜೀವನದಲ್ಲಿ ನಾವು ಆರಿಸಿಕೊಳ್ಳುವಂತಹ ಸ್ನೇಹಿತರು ಅಥವಾ ಸಹಚರರ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಸ್ನೇಹಿತರೆ, ನಾವು ನಿಜವಾಗ್ಲೂ ಉತ್ತಮ ಸ್ನೇಹಿತರನ್ನು ಹೊಂದಿರಬೇಕು, ಉತ್ತಮ ಸಹಚರರನ್ನು ಹೊಂದಿರಬೇಕು, ಉತ್ತಮ ನೆರೆಹೊರೆಯನ್ನು ಹೊಂದಿರಬೇಕು. ಆಗ ಮಾತ್ರ ನಾವು ಈ ಪ್ರಪಂಚದಲ್ಲಿ ನೆಮ್ಮದಿಯಿಂದ ಜೀವಿಸಲು ಸಾಧ್ಯ. ಇಲ್ಲ ಅಂತಂದರೆ ನಮ್ಮ ನೆಮ್ಮದಿಯೂ ಇಲ್ಲ, ನಮ್ಮ ಸಂತೋಷವೂ ಇಲ್ಲ, ಯಾವುದೂ ಇಲ್ಲ. ಅಂತಹ ಜೀವನವನ್ನು ನಾವು ಸಾಗಿಸಬೇಕಾಗುತ್ತೆ. ಅದೇ ರೀತಿ ಒಳ್ಳೆಯ ಜನರ ಸಹವಾಸ ನಮ್ಮ ವ್ಯಕ್ತಿತ್ವವನ್ನು ಕೂಡ ಉತ್ತಮಗೊಳಿಸುತ್ತದೆ. ಸ್ನೇಹಿತರೆ, ಸಹವಾಸದಂತೆ ಸನ್ಯಾಸಿ ಕೆಟ್ಟ ಅನ್ನೋ ಒಂದು ಗಾದೆ ನಮಗೆ ಗೊತ್ತೇ ಇದೆ. ನಮ್ಮನ್ನು ನೋಡಿಬಿಟ್ರೆ ಇವನು ಎಂತಹ ಸಹವಾಸವನ್ನು ಮಾಡಿದನೆ, ಎಂತಹ ವ್ಯಕ್ತಿತ್ವ ಇದೆ ಅಂತ ಒಮ್ಮೆಲೆ ಹೇಳಿಬಿಡಬಹುದು. ಆದ್ದರಿಂದ ನಾವು ಒಳ್ಳೆಯ ಜನರ ಸಹವಾಸ ಮಾಡಿ ಒಳ್ಳೆಯ ವ್ಯಕ್ತಿತ್ವವನ್ನು ಇಟ್ಟುಕೊಳ್ಬೇಕಾಗುತ್ತೆ. ಮತ್ತು ನಮಗೆ ಸಂತೋಷ, ಜ್ಞಾನ ಮತ್ತು ನೆಮ್ಮದಿಯನ್ನು ತಂದುಕೊಡೋದು ಕೂಡ ಇಂತಹ ಒಳ್ಳೆಯ ಸ್ನೇಹಿತರು, ಒಳ್ಳೆಯ ವ್ಯಕ್ತಿತ್ವಗಳು ಕೂಡ. ಆದರೆ ಕೆಟ್ಟ ಜನರ ಸಹವಾಸವು ನಮ್ಮನ್ನ ಕೆಟ್ಟ ಹಾದಿಗೆ ಎಳೆಯಬಹುದು, ನಮ್ಮ ಸಂಸಾರವನ್ನೇ ಹಾಳು ಮಾಡಬಹುದು, ನಮ್ಮ ನೆಮ್ಮದಿಯನ್ನೇ ಹಾಳು ಮಾಡಬಹುದು, ನಮ್ಮ ಮನಸ್ಸನ್ನೇ ಕಲುಷಿತಗೊಳಿಸಬಹುದು. ಆದ್ದರಿಂದ ನಾವು ಈ ಕೆಟ್ಟ ಜನರ ಸಹವಾಸದಿಂದ ದೂರವೇ ಇರಬೇಕಾಗುತ್ತೆ. ಮತ್ತು ಇವರೇನು ಮಾಡ್ತಾರೆ ಅಂದರೆ ನಮಗೆ ದುಃಖ ಹಾಗೂ ಕೆಟ್ಟ ಹೆಸರನ್ನ ತಂದು ಬಿಡ್ತಾರೆ. ಆದ್ದರಿಂದ ನಾವು ತುಂಬ ಹುಷಾರಾಗಿರೋದು ಒಳ್ಳೆಯದು. ಆದ್ದರಿಂದ ಯಾವಾಗಲೂ ಸಜ್ಜನರ ಸಹವಾಸವನ್ನೇ ಬಯಸಬೇಕು ಎಂಬುದು ಇದರ ನೀತಿ. ಇದನ್ನು ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.